ನಾಲ್ಕು ಸರ್ವೆಗಳಾಯ್ತು ಇದುವರೆಗೆ. ನಾಲ್ಕು ಸರ್ವೆಯಲ್ಲೂ ramesh kumar ನಿರ್ದೋಷಿ, ramesh kumar ಸರ್ಕಾರ ಜಮೀನು ತಗೊಂಡಿಲ್ಲ. ಅದು ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಕೋತ್ನಂಟ ಏನು ಹೋಗೋದಿಲ್ಲ.
Congress party का ramesh kumar का।
ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಕೋತ್ನಂಟ ಏನು ಹೋಗೋದಿಲ್ಲ. ಚೌಡೇಶ್ವರಪ್ಪನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು ಎರಡು ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ ನಾಲ್ಕು ಸರ್ವೆಗಳಾಯ್ತು ಇದುವರೆಗೆ. ನಾಲ್ಕು ಸರ್ವೆಯಲ್ಲೂ ramesh kumar ನಿರ್ದೋಷಿ, ramesh kumar ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ. ನಿಮ್ಮೆಲ್ಲರಿಗೂ ನಮಸ್ಕಾರ.